ಎಲ್ಲರಿಗೂ ನಮಸ್ಕಾರ. ಇಂದು ಅಪ್ಪಂದಿರ ದಿನಾಚರಣೆ. ಮೊದಲಿಗೆ ಎಲ್ಲರಿಗೂ ಸಹ ಅಪ್ಪಂದಿರ ದಿನಾಚರಣೆಯ ಶುಭಾಶಯಗಳು. ಈ ಅಪ್ಪಂದಿರ ದಿನಾಚರಣೆಗೆ ನಾನೇ ಬರೆದಂಥ ಒಂದು ಕವಿತೆನ ನಿಮ್ಮ ಮುಂದೆ ವಾಚನ ಮಾಡಬೇಕು ಅಂತೇಳಿ, ಜೊತೆಗೆ ನನ್ನ ತಂದೆಯ ವ್ಯಕ್ತಿತ್ವ ಕುರಿತು ನಿಮ್ಮ ಮುಂದೆ ಹಲವಾರು ವಿಚಾರಗಳನ್ನ ಮೆಲುಕು ಹಾಕಬೇಕು ಅಂತೇಳಿ ಈ ವಿಡಿಯೋನ ನಾನು ಮಾಡಿದ್ದೀನಿ. ಸೊ ಮೊದಲಿಗೆ ನಾನು ಅಪ್ಪ ಅನ್ನುವಂಥ ಕವಿತೆಯ ಶೀರ್ಷಿಕೆ ಇರುವಂಥ ಒಂದು ಕವಿತೆನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ಅಪ್ಪ. ಅಪ್ಪನೆಂಬುವ ಎರಡಕ್ಷರದ ಆಗಸದಿ ಅಮ್ಮನೆನ್ನುವ ಅಮೃತ ಮಹಿಗೂಡಿ ನಾನೆಂಬ ಈ ಪುಟ್ಟ ಹಕ್ಕಿಯ ಜನನ. ಅಪ್ಪನೆಂಬುವ ಎರಡಕ್ಷರದ ಆಗಸದಿ ಅಮ್ಮನೆನ್ನುವ ಅಮೃತ ಮಹಿಗೂಡಿ ನಾನೆಂಬ ಈ ಪುಟ್ಟ ಹಕ್ಕಿಯ ಜನನ. ದುಡಿಯಲಿ ದುಡಿಯದಿರಲಿ ಈ ಆಗಸಕ್ಕೆಂದು ರಜೆಯೇ ಇರದು. ಅವನ ಕೈಯಲ್ಲಿರುವ ಐರಿನ ಗಂಟುಗಳು ನಿತ್ಯದ ಸೂರ್ಯೋದಯದ ಕಾಯಕಕ್ಕಿಡಿದ ಕನ್ನಡಿ. ದುಡಿಯಲಿ ದುಡಿಯದಿರಲಿ ಈ ಆಗಸಕ್ಕೆಂದು ರಜೆಯೇ ಇರದು. ಅವನ ಅಂಗೈಯಲ್ಲಿರುವ ಐರಿನ ಗಂಟುಗಳು ನಿತ್ಯದ ಸೂರ್ಯೋದಯದ ಕಾಯಕಕ್ಕಿಡಿದ ಕನ್ನಡಿ. ಬಾಗಿದ ಬೆನ್ನಿನಲ್ಲಿರುವ ಶಕ್ತಿ ಕುಂದಿದ ನರಗಳು ಸಾರುತ್ತಿವೆ ನನ್ನಪ್ಪನ ಈ ಬದುಕು ಬವಣೆಗಳ ಸರಮಾಲೆಯ ವ್ಯಥೆ ಕಥೆಗಳನ್ನು. ಬಾಗಿದ ಬೆನ್ನಿನಲ್ಲಿರುವ ಶಕ್ತಿ ಕುಂದಿದ ನರಗಳು ಸಾರುತ್ತಿವೆ ನನ್ನಪ್ಪನ ಈ ಬದುಕು ಬವಣೆಗಳ ಸರಮಾಲೆಯ ವ್ಯಥೆ ಕಥೆಗಳನ್ನು. ಪ್ರತಿ ಕ್ಷಣವೂ ನಲ್ಬೆಳಕಿನಲ್ಲಿನ ಹಕ್ಕಿಗಳ ಕಲರವದಂತೆ ನನ್ನೀ ಕರ್ಣಗಳಿಗೆ ಪ್ರತಿಧ್ವನಿಸುತ್ತಿದೆ ನೀ ಮನುಕುಲದ ಶ್ರೇಷ್ಠತೆಯನರಿಯೆಂದು. ಪ್ರತಿ ಕ್ಷಣವೂ ನಲ್ಬೆಳಕಿನ ಹಕ್ಕಿಗಳ ಕಲರವದಂತೆ ನನ್ನೀ ಕರ್ಣಗಳಿಗೆ ಪ್ರತಿಧ್ವನಿಸುತ್ತಿದೆ ನೀ ಮನುಕುಲದ ಶ್ರೇಷ್ಠತೆಯನ್ನರಿಯೆಂದು. ತಾವುಣ್ಣದೆ ಸಂಸಾರಕ್ಕಿರಲೆಂದು, ತಾನುಣ್ಣದೆ ಸಂಸಾರಕ್ಕಿರಲೆಂದು ಬಚ್ಚಿಟ್ಟು ತಂದ ಆ ಅನ್ನದ ಹಿಂದಿನ ಹಸಿವ ನೆನೆದೊಡೆ ದುಃಖ ಧುಮುಕಿ ಬರುವುದು ಇಂದಿಗೂ. ತಾ ಉಣ್ಣದೆ ಸಂಸಾರಕ್ಕಿರಲೆಂದು ಬಚ್ಚಿಟ್ಟು ತಂದ ಆ ಅನ್ನದ ಹಿಂದಿನ ಹಸಿವ ನೆನೆದೊಡೆ ದುಃಖ ಧುಮುಕಿ ಬರುವುದು ಇಂದಿಗೂ. ತನಗಿಲ್ಲದ ಅಕ್ಷರ ಜ್ಞಾನದ ದೀವಿಗೆಯನ್ನು ನನ್ನೀ ಬದುಕಿನ ಹಣತೆಯನ್ನಾಗಿಸಿ ತಾನೆಂದು ಈ ಆಗಸದ ನಂದಾದೀಪದಂತೆ ಸದಾ ಪ್ರಕಾಶಿಸುತ್ತಲೇ ಇರುವನು ನನ್ನೀ ಅಪ್ಪ.
ತನಗಿಲ್ಲದ ಅಕ್ಷರ ಜ್ಞಾನದ ದೀವಿಗೆಯನ್ನು ನನ್ನೀ ಬದುಕಿನ ಹಣತೆಯನ್ನಾಗಿಸಿ ತಾನೆಂದು ಈ ಆಗಸದ ನಂದಾದೀಪದಂತೆ ಸದಾ ಪ್ರಕಾಶಿಸುತ್ತಲೇ ಇರುವನು ನನ್ನೀ ಅಪ್ಪ. ಇದು ನನ್ನ ತಂದೆ ಕುರಿತಾದಂಥ ಒಂದು ಕವಿತೆ. ಸೊ ತಂದೆಗೆ ನನ್ನ ಪ್ರಕಾರ ನನ್ನ ತಂದೆ ನನ್ನ ತಾಯಿಗಿಂತಲೂ ಹೆಚ್ಚು ನನ್ನನ್ನು ತುಂಬ ಪ್ರೀತಿಸ್ತಿದ್ದಂಥ ವ್ಯಕ್ತಿ. ಸತ್ಯ ಹೇಳಬೇಕಂದ್ರೆ ನಾನು ಡಿಗ್ರಿ ಮಾಡ್ತಿದ್ರೂ ಕೂಡ ನನ್ನ ತಂದೆ ಪಕ್ಕದಲ್ಲೇ ಮಲಗ್ತಾಯಿದ್ದೆ. ಅಂದರೆ ನನಗೆ ತಂದೆ ತಂದೆನೂ ಹೌದು, ಸ್ನೇಹಿತನೂ ಹೌದು. ಆ ರೀತಿ ನನ್ನನ್ನು ನನ್ನ ತಂದೆ ಬೆಳೆಸಿದಂಥದ್ದು. ಹಲವಾರು ವರ್ಷಗಳ ಕಾಲ ನಮ್ಮದು ಅವಿಭಕ್ತ ಕುಟುಂಬ. ಆ್ಯಕ್ಚುಲಿ ನಾನು ಲೋಕಲಲ್ಲಿ ನೋಡಿರೋರಿಗೆಲ್ಲ ಗೊತ್ತು, ತುಂಬ ದೊಡ್ಡ ಕುಟುಂಬದಿಂದ, ತುಂಬ ಕುಟುಂಬದಿಂದ ಹುಟ್ಟು ಬಂದಂಥವ್ಳು ನಾವು. ಒಂದೇ ಕುಟುಂಬದಲ್ಲಿ ನಾವು 18 ಜನ ಮಕ್ಕಳಿದ್ದಂಥ ಮನೆ ನಮ್ಮದು. ಅಂದರೆ ನನ್ನ ದೊಡ್ಡಪ್ಪಂದಿರಿಗೆ, ನನ್ನ ತಾಯಿಗೆ ಮಕ್ಕಳು ಒಟ್ಟಾರೆ ಇದ್ದಿದ್ದು ನಾವು 18 ಜನ. 5 ಜನ ನಮ್ಮ ತಂದೆ ಜೊತೆ ಹುಟ್ಟಿದಂಥ ಒಡ ಹುಟ್ಟವರು. ಅವರೊಟ್ಟಿಗೆ ನಾನು 18 ಜನ ಮಕ್ಕಳ ಜೊತೆ ಬೆಳೆದಂಥವಳು. ಬೆಳೆದಾಗ ಗೊತ್ತಲ್ಲ, ನಮಗೆ ಇದುವರೆಗೂ ನನ್ನ ತಾಯಿ ಯಾರು, ನನ್ನ ದೊಡ್ಡಮ್ಮಂದಿರು ಯಾರು ಅನ್ನುವಂಥದ್ದು ವ್ಯತ್ಯಾಸ ನನಗೆಲ್ಲೂ ಕೂಡ ಕಂಡು ಬಂದಿದ್ದೇ ಇಲ್ಲ. ನನಗಲ್ಲ, ಇಡೀ ನಮ್ಮ 18 ಜನ ಮಕ್ಕಳು ಏನು ನಾವು ಹುಟ್ಟಿದ್ವಿ ನಮ್ಮ ಮನೆತನದಲ್ಲಿ, ನಮ್ಮೆಲ್ರಿಗೂ ಕೂಡ ಅವ್ರ ನಿಜವಾದ ತಾಯಂದಿರು ಯಾರು, ನಾವು ಯಾರು ನಮ್ಮ ಅನ್ಬೇಕು ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಅಂದರೆ ನಾವೆಲ್ಲರೂ ಕೂಡ ಹಾಗೇನೆ ಪ್ರತಿ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮಂದಿರ ಜೊತೆಲೆಲ್ಲ, ನಮ್ಮ ತಾಯಿನೇ ತುಂಬ ಚಿಕ್ಕವರು, ಆದರೂ ಕೂಡ ನಮ್ಮ ದೊಡ್ಡಪ್ಪಂದಿರೆಲ್ಲರೂ ನಾವು ಆ ಸ್ವಂತ ತಂದೆ ಥರನೇ ನೋಡ್ತಾಯಿದ್ವಿ. ಅವರೂ ಅಷ್ಟೇ ನಮಗೆ ಸ್ವಂತ ಮಕ್ಕಳು ಥರನೇ ನಮ್ಮನ್ನು ಬೆಳೆಸ್ತಾ ಇದ್ದಿದ್ದು. ಈ ಥರ ಇತ್ತು. ಎಲ್ಲ ಆದ ನಂತರ ನಾವು ವಿಭಕ್ತ ಕುಟುಂಬ ವಿಭಕ್ತ ಕುಟುಂಬಗಳಾಗಿ ಮಾರ್ಪಾಡಾದಾಗ, ನಾನು ಹೈಸ್ಕೂಲಿಗೆ ಬಂದಾಗ ವಿಭಕ್ತಿ ಕುಟುಂಬಗಳು ಆದಂಥದ್ದು. ನನ್ನ ತಂದೆ ಹೇಗೆ ಅಂದರೆ, ನನಗೆ ಚಿಕ್ಕವಳಿದ್ದಾಗಿಂದನೂ ಪ್ರತಿನಿತ್ಯನೂ ಪ್ರತಿ ಕ್ಷಣವೂ ನನ್ನನ್ನು ಅಪಾರವಾಗಿ ಪ್ರೀತಿಸ್ತಾಯಿದ್ರು. ನಿಜಕ್ಕೂ ನನಗೆ ಅಂಥ ತಂದೆ ಮತ್ತೆ ನನಗೆ ಇನ್ನೊಂದು ಜನ್ಮದಲ್ಲಿ ಸಿಗಲ್ಲ ಅಂತ ಕಾಣಿಸುತ್ತೆ. ಹೇಗೆ ಅಂತಂದರೆ, ಪ್ರತಿನಿತ್ಯನೂ ಅವರು ಅನಕ್ಷರಸ್ಥರಾದರೂ ಕೂಡ ನನ್ನ ಎಜುಕೇಷನ್ ಬಗ್ಗೆ ಅವರು ತುಂಬ ಅಪಾರವಾದಂಥ ಕಾಳಜಿನ ವಹಿಸ್ತಾಯಿದ್ರು. ಜೊತೆಗೆ ನನ್ನನ್ನು ನಾನು ನಿರೀಕ್ಷೆ ಮಾಡದೇ ಇರೋ ಮಟ್ಟಿಗೆ ಅವರು ಪ್ರೀತಿ ಮಾಡ್ತಾಯಿದ್ರು. ನನಗೆ ಒಂದು ಗಂಡು ಮಗ ಅನ್ನೋ ರೀತಿಯೇ ನನಗೆ ಬೆಳೆಸಿದಂಥದ್ದು. ಇದುವರೆಗೂ ನಮ್ಮ ಮನೆಯಲ್ಲಿ ನನಗೆ ಗಂಡು ಮಗು ಅಂತಲೇ ಕನ್ಸಿಡರ್ ಮಾಡ್ತಾರೆ. ಕಾರಣ ಇಷ್ಟೇ, ಪ್ರತಿಯೊಂದು ಹಂತದಲ್ಲೂ ನನಗೆ ಎಲ್ಲದಕ್ಕೂ ನನ್ನ ಮಗಳು ನನ್ನ ಮಗಳು ಅಂತೇಳಿ ನನ್ನ ತಂದೆ ಮುಂದೆ ಕಳಿಸ್ತಾ ಇದ್ದಂಥದ್ದು. ಮತ್ತು ಎಲ್ಲಿ ಆದರೂ ಹೋಗಲಿ ನನ್ನನ್ನು ಅವರು ಮುಂದೆಗೆ ಬಿಡ್ತಾ ಇದ್ದಂಥದ್ದು. ಪ್ರೀತಿ ಮಾಡೋದ್ರಿಂದ ಹಿಡಿದು ನನಗೆ ಪ್ರತಿಯೊಂದು. ಆದರೆ ನನ್ನ ತಂದೆ ಏನಂದರೆ ನನಗೆ ಅಡುಗೆ ಕೆಲ್ಸಕ್ಕೆ ಮಾತ್ರ ಮನೆಯಲ್ಲಿ ಬಿಡ್ತಾ ಇರಲಿಲ್ಲ. ನನ್ನ ತಾಯಿ, ಅಕ್ಕಪಕ್ಕದವ್ರು ಎಲ್ಲರೂ ಬೈಯೋರು, ಅವಳನ್ನ ಬಿಡಿ ಅಣ್ಣ, ಅವಳು ಅಡುಗೆ ಮಾಡಲಿ, ದೊಡ್ಡೋಳಾಗಿದ್ದಾಳೆ, ಅಡುಗೆ ಮಾಡಲಿ ಬಿಡಿ ಅಂದರು. ನನ್ನ ತಂದೆ ಇಲ್ಲ, ಅವಳು ಓಡಾಡ್ಕೊಂಡಿರಲಿ, ಮಾಡ್ತಾಳೆ, ಸಾಯೋವರೆಗೆ ಅಡುಗೆ ಮಾಡಿದ್ದಿದ್ದಿದ್ದೆ ಹೆಣ್ಮಕ್ಳಿಗೆ, ನಮ್ಮನೇಲಿರೋವರೆಗೆ ಅವಳು ಫ್ರೀಯಾಗಿರಲಿ ಅಂತೇಳಿ ಬೆಳೆಸ್ದಂಥದ್ದು. ಸತ್ಯ ಹೇಳ್ಬೇಕಂದ್ರೆ ಓಪನಾಗಿ ನಾನು ನಿಮ್ಮ ಹತ್ರ ಹೇಳ್ಕೊತ ಇದ್ದೀನಿ, ನನಗೆ ನನ್ನ ಮದುವೆ ಆಗುವವರೆಗೂ ಕೂಡ ಅಡುಗೆನೇ ಬರ್ತಾ ಇರಲಿಲ್ಲ. ನನ್ನ ತಂದೆ, ನಾವು ಗ್ರಾಮೀಣ ಭಾಗದಲ್ಲಿರೋದ್ರಿಂದ ಈಗಿನ ಥರ ಆಗ ಗ್ಯಾಸ್ ಒಲೆಗಳು, ಕರೆಂಟ್ ಸ್ಟವ್ಗಳು ಈ ಥರ ಇರಲೇ ಇಲ್ಲ. ಆಗೆಲ್ಲವೂ ಸೌದೆ ಒಲೆಗಳೇ ಇರ್ತಾಯಿದ್ದಿದ್ದು. ನನಗೆ ಪ್ರೆಸೆಂಟ್ ಇವತ್ತಿನವರೆಗೂ ಕೂಡ ನನಗೆ ಒಲೆ ಹಚ್ಚಕ್ಕೆ ಬರದೇ ಇರೋ ರೀತಿ ನನ್ನ ತಂದೆ ನೋಡ್ಕೊಂಡಂಥದ್ದು. ಮದುವೆ ಆಗಿ ಎಲ್ಲ ಆದಮೇಲೆ ನಾನು ಒಂದೊಂದೇ ಕಲ್ತಿದ್ದಂಥದ್ದು. ಅಡುಗೆ ಮಾಡೋಕ್ಕೆ ಬರ್ತಿರಲಿಲ್ಲ, ಎಲ್ಲರೂ ನನಗೆ ಬೈಯೋರು, ನಮ್ಮ ತಂದೆಗೆ ಬೈಯೋರು, ಏನು ಈ ಅಪ್ಪ ಈ ಹುಡುಗಿನ ಈ ಥರ ಬೆಳೆಸ್ತಾ ಇದ್ದಾರೆ, ಏನೂ ಬರ್ದಂತೆ ಬೆಳೆಸ್ತಾ ಇದ್ದಾರೆ, ಇವಳು ಮದುವೆಯಾಗಿ ಹೆಂಗೆ ಸಂಸಾರ ಮಾಡ್ತಾಳೆ, ಹಾಗೆ ಹೀಗೆ ಗೊತ್ತಲ್ಲ ಹಳ್ಳಿ ಭಾಷೆಯಲ್ಲಿ ಇಷ್ಟೊಂದು ಮುಗ್ಧತೆಯಿಂದ ಬೆಳೆಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ ಅಂತ. ನನ್ನ ತಂದೆ ಕೂಡ ನನಗೆ ಅದೇ ರೀತಿ ಬೆಳೆಸಿದ್ದು. ನನ್ನ ತಾಯಿ ಯಾವತ್ತಾರು ಅವಳು ಡಿಗ್ರಿ ಮಾಡ್ತಿದ್ದಾಳೆ, ಅಟ್ಲೀಸ್ಟ್ ಈಗಲಾರು ಅಡುಗೆ ಮಾಡ್ಕೊಳ್ಳಿ, ಅವಳನ್ನ ಬಿಡಿ ನಮ್ಮ ಜೊತೆಗೆ ಬಿಡಿ ಅಂದರೆ, ಇಲ್ಲ ಅವಳು ಕಲಿತಾಳೆ, ಮುಂದೆ ಮಾಡೋದಿದ್ದಿದ್ದೆ, ಅದು ತಂತಾನೇ ಬರುತ್ತೆ, ಈಗ ಅವಳ ಪಾಡ್ಗಳು ಓದ್ಕೊಳ್ಳಿ ಬಿಡು, ನೀವು ಇದ್ದೀರಲ್ಲ ಮಾಡಿ, ನೀವು ಇದ್ದೀರಲ್ಲ ಮಾಡಿ ಅಂತೇಳಿ ನನ್ನ ತಂದೆ ಪ್ರತಿದಿನವೂ ನನಗೆ ಅಡುಗೆ ಮಾಡೋಕ್ಕೆ ಅವಕಾಶನೇ ಕೊಡ್ತಾ ಇರಲಿಲ್ಲ. ನಮ್ಮ ತಾಯಿ ಯಾವತ್ತಾರು ಇವತ್ತು ಅವಳು ರೈಸ್ ಮಾಡಲೇಬೇಕು ಅಂದಾಗ ನಮ್ಮ ತಂದೆ, ನೀನು ನೀರು ತಗೊಂಬ, ಅಕ್ಕಿ ತಗೊಂಬ, ಇದು ಪ್ಲೇಟ್ ತಗೊಂಬ, ಇದು ತಪ್ಪಲೆ ತಗೊಂಬ, ನಾನು ನಿನಗೆ ಹೇಳ್ಕೊಡ್ತೀನಿ ಅಂತೇಳಿ ರೈಸ್ ಒಂದನ್ನು ನನಗೆ ಸಾಮಾನು ತರಿಸ್ಕೊಂಡು ಅವರು ಒಲೆ ಹಚ್ಚಿ ನನಗೆ ಅನ್ನ ಮಾಡೋದಕ್ಕೆ ತೋರಿಸ್ಕೊಡ್ತಾಯಿದ್ರು. ನನ್ನ ಹತ್ರ ಮಾಡಿಸ್ತಾ ಇರಲಿಲ್ಲ, ಅವ್ರು ಮಾಡಿ ತೋರಿಸ್ತಾಯಿದ್ರು. ಇದು ನನ್ನ ತಂದೆ. ಪ್ರತಿನಿತ್ಯ ನಾನು ಎಲ್ಲಿ ಕಾಲೇಜಿಗೆ ಹೋದರೆ, ನನ್ನ ಕಾಲೇಜಿಗೆ ಹೋಗುವಾಗ ನನಗೆ ಬಸ್ ಸ್ಟಾಪಲ್ಲಿ ನಿಂತರೆ, ಕಾಲೇಜಿಂದ ರಿಟರ್ನ್ ಬರುವವರೆಗೂ ಅವರು ಬಸ್ ಸ್ಟಾಪಲ್ಲಿ ನನ್ನ ಟೈಮ್ನ ನೋಡ್ಕೊಂಡು ಅವರು ಬಸ್ ಸ್ಟಾಪಲ್ಲಿ ನಿಂತಿರ್ತಿದ್ರು, ನಾನು ಇನ್ನೂ ಬಂದಿಲ್ಲ ಅಂದರೆ. ಇದು ನನ್ನ ತಂದೆ. ಜೊತೆಗೆ ನಾನು PUCನಲ್ಲಿದ್ದಾಗ ನಮ್ಮೂರಿನಲ್ಲಿರುವಂಥ ಒಂದು ಹುಡುಗಿ ಮೈಸೂರಿನಲ್ಲಿ ಯಾವುದೋ ಲವ್ ಮ್ಯಾರೇಜ್ ಆಯಿತು ಅಂತೇಳಿ ಇಡೀ ಊರಲ್ಲಿದ್ದಂಥ 13 ಜನ PUC ಸ್ಟೂಡೆಂಟಲ್ಲಿ 11 ಜನನ ಕಾಲೇಜ್ ಬಿಡಿಸ್ಬಿಟ್ರು. ಓ, ನಮ್ಮ ಮಕ್ಕಳು ಯಾರನ್ನಾರು ಕರ್ಕೊಂಡು ಹೋಗ್ಬಿಡ್ತಾರೆ, ಕರ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ. ನನ್ನ ತಂದೆ ಹಳ್ಳಿಗಳಲ್ಲಿ ಹೋಟ್ಲ ಹತ್ರ ಎಲ್ಲ ಹೋಗ್ತಾರಲ್ಲ, ನನ್ನ ತಂದೆ ಕೂಡ ಹೋಟ್ಲ ಹತ್ರ ಎಲ್ಲ ಹೋಗ್ಬೇಕಿದ್ರೆ ರಾಣಿಗೂ ಯಾರನ್ನಾರು ಕರ್ಕೊಂಡು ಹೋಗ್ಬಿಡ್ತಾಳೆ, ಬಿಡಿಸು ಬಿಡಿಸು ಅಂತೇಳಿ ಊರಿನ ಜನ ಹೇಳ್ಕೊಡ್ತಿದ್ದಾಗ ನನ್ನ ತಂದೆ ಇಲ್ಲ, ನನ್ನ ಮಗಳು ಕಾಲೇಜ್ಗೆ ಹೋಗ್ತಾಳೆ, ಅವಳ ಮೇಲೆ ನಮಗೆ ನಂಬಿಕೆ ಇದೆ ಅಂತೇಳಿ ನನ್ನನ್ನು PUCಗೆ ಬಿಟ್ಟಂಥ 11 ಜನ ಮಕ್ಕಳನ್ನ ಕಡೆಗಣಿಸಿ ನನ್ನನ್ನು ಸೆಕೆಂಡ್ PUCಗೆ ಜಾಯಿನ್ ಮಾಡಿದ್ರು. ಸೊ ಇವತ್ತು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನನ್ನ ಡಬಲ್ ಡಿಗ್ರಿಗೆ ನನ್ನ ತಂದೆನೇ ಮೂಲ ಕಾರಣ. ಸೊ ಇವತ್ತಿಗೂ ನನ್ನ ತಂದೆ ಹೇಗಿದ್ದರು ಅಂತ ಹೇಳಿದ್ರೆ, ಯಾವುದೇ ಬ್ಯಾಡ್ ಹ್ಯಾಬಿಟ್ಗಳನ್ನ ಇರಲಿಲ್ಲ ಅವ್ರ ಹತ್ರ, ಯಾವುದೇ ದುಶ್ಚಟಗಳು ಅವ್ರ ಹತ್ರ ಇರಲಿಲ್ಲ.
ಸಾಮಾನ್ಯ ಅವ್ರದ್ದು ನಮ್ಮದು ರೈತಾಪಿ ಕುಟುಂಬ ಇರೋದ್ರಿಂದ ಅವ್ರು ಹೆಚ್ಚು ಗದ್ದೆ ಹತ್ರನೇ ಇರ್ತಾ ಇದ್ದಿದ್ದು. ಹೆಚ್ಚು ಒಡನಾಟ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮ ಬಡತನದಲ್ಲಿರುವಂಥ ನಮ್ಮ ಕೆಲ್ಸಕ್ಕೆ ಬರುವಂಥ ಜನರೊಟ್ಟಿಗೆ ಅವ್ರ ಒಡನಾಟ ಇರ್ತಿದ್ದಂಥದ್ದು. ಅವನ್ನ ನೋಡ್ತಾ ನೋಡ್ತಾ ನನಗೂ ಕೂಡ ಅದೇ ಹೆಚ್ಚೆಚ್ಚು ಒಡನಾಟ ಇದ್ದಂಥದ್ದು. ಇದು ಇವತ್ತಿನ ನನ್ನ ಸೋಷಿಯಲ್ ವರ್ಕ್ಗೆ ಏನಿವತ್ತು ನೀವೆಲ್ಲರೂ ನನ್ನ ಸೋಷಿಯಲ್ ವರ್ಕರ್ ಸೋಷಿಯಲ್ ವರ್ಕರ್ ಅಂತೀರೋ, ಇದಕ್ಕೆ ಮೂಲ ಪ್ಲಾಟ್ಫಾರ್ಮ್ ನಂಗೆ ಬಂದಿದ್ದು ನನ್ನ ತಂದೆಯಿಂದ. ಬಹುಶಃ ನನಗೆ ಯಾವಾಗೂ ಅನ್ಕೊಂತಿರ್ತೀನಿ, ನನ್ನ ತಂದೆಯಿಂದನೇ ಇದು ಬಳುವಳಿಯಾಗಿ ಬಂದಿರ್ಬೋದು ಅಂತ. ಈ ಥರ ನನ್ನ ತಂದೆ ಜೊತೆಗೆ ಯಾರಿಗೂ ಯಾರಿಗೂ ಬದುಕಿರುವವರೆಗೂ ಒಂದೇ ಒಂದು ವ್ಯಕ್ತಿಗೆ, ಒಂದೇ ಒಂದು ಜೀವಕ್ಕೆ ಅವರು ಕೇಡನ್ನ ಬಯಸಿದಂಥ ವ್ಯಕ್ತಿಯಲ್ಲ, ಅದು ನನ್ನ ತಂದೆ. ಸೊ ಯಾಕೆ ಇದನ್ನು ನನ್ನ ತಂದೆ ನನ್ನ ತಂದೆ ಒತ್ತಿ ಹೇಳ್ತಿದ್ದೀನಿ ಅಂದರೆ, ಅವರು ಯಾರ ಹತ್ರನೂ ಹೋಗಿದ್ದಿಲ್ಲ ಕೈ ಚಾಚಿ, ಅವರು ಯಾರಿಗೂ ನೀಡಿದ್ದಿಲ್ಲ. ನೀಡಿದ್ದಿಲ್ಲ ಮೀನ್ಸ್ ಬೇರೆ ರೀತಿ ಅವರು ಅವ್ರ ಕೈಯಲ್ಲಾದರೂ ಸಪೋರ್ಟ್ ಮಾಡೋದೆಲ್ಲ ಇತ್ತು. ಅಂದರೆ ಆಗಿದ್ದಿದ್ದೆಲ್ಲನೂ ನಾವು ಕಷ್ಟವಾದಂಥ ಕಾಲ ಅಲ್ಲ, ನಮ್ಮದು ಒಳ್ಳೆ ಫ್ಯಾಮಿಲಿ ಇದ್ದರೂ ಕೂಡ ಅವತ್ತವತ್ತು ಅವರವ್ರ ಜೀವನ ಮಾಡೋದೇ ಕಷ್ಟ ಆಗಿತ್ತಲ್ಲ. ಅಂಥ ಜೀವನದಲ್ಲಿ ಅವರು ಯಾರಿಗೂ ಹೊರೆಯಾಗದೆ ಯಾರ ಹತ್ರನೂ ಕೈ ಚಾಚದೆ ಅವ್ರ ಪಾಡಿಗೆ ಅವರು ಜೀವನನ ಮಾಡಿ ನಮ್ಮನ್ನೆಲ್ಲ ಸಾಕೋದಕ್ಕೆ ನನ್ನ ತಾಯಿ ಜೊತೆಗೆ ಸಪೋರ್ಟ್ ಮಾಡಿದಂಥವ್ರು. ಸೊ ಎಲ್ಲೋ ಒಂದು ಕಡೆ ಸಾಕಷ್ಟು ವಿಚಾರಗಳಲ್ಲಿ ಕೆಲವೊಂದು ಗುಣಗಳಲ್ಲಿ ಹೆಚ್ಚು ನನ್ನ ತಂದೆನೇ ನನಗೆ ನಾನು ಅನುಸರಿಸುವಂಥದ್ದು. ಯಾವ ಒಂದು ಜೀವಿಗೂ ತೊಂದರೆ ಆಗದೆ ಇರೋ ರೀತಿ ಅವರು ಬದುಕಿ ಅವರ ಕೆಲವೊಂದು ಒಳ್ಳೆಯ ಗುಣಗಳನ್ನ ತನ್ನ ಮಕ್ಳುಗಳಿಗೆ ಬಿಟ್ಟೋದಂಥ ಆಕಾಶದ ಅಗಲ ಇರುವಂಥ ವ್ಯಕ್ತಿತ್ವನ ಹೊಂದಿದಂಥ ನನ್ನ ತಂದೆ. ಸೊ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಎಷ್ಟು ದಿನಗಟ್ಟಲೆ ಸಮಯ ಸಾಲದೇ ಇಲ್ಲ. ಈವನ್ ನನ್ನ ಮದುವೆ ವಿಚಾರದಲ್ಲೂ ಅಷ್ಟೇ, ನನಗೆ ಅವ್ರು ಕೇಳಿದ್ದು, ನಿನಗೆ ಎಂಥ ಹುಡುಗ ಬೇಕು ಅಂತೇಳಿ ಕೇಳಿದ್ದು. ನಾನು ಅವ್ರಿಗೆ ಹೇಳಿದ್ದು ಒಂದೇ, ನೀವು ಯಾರಿಗಾರು, ನಾನು ಅಣ್ಣ ಅಂತ ಹೇಳ್ತಾಯಿದ್ದೆ, ಅಪ್ಪ ಅಂತ ಇರಲಿಲ್ಲ, ಅಣ್ಣ ಅಂತ ಹೇಳ್ತಾಯಿದ್ದೆ, ನೀವು ಯಾರಿಗಾರು ಮದುವೆ ಮಾಡಿ, ಒಟ್ಟಾರೆ ನನಗೆ ರೈತ್ರಿಗೆ ಮದುವೆ ಮಾಡಿಕೊಡಿ ಅಂತ ನಾನು ಹೇಳ್ದಂಥದ್ದು. ಸೊ ಹಾಗೆ ನನ್ನ ಆಸೆ ಹಾಗೆ ಅವ್ರ ಆಸೆ ಹಾಗೆ ಅವ್ರನ್ನ ಇಷ್ಟ ಅವರು ಹುಡುಕಿ ಆಯ್ಕೆ ಮಾಡಿದಂಥ ಇವತ್ತು ನನ್ನ ಯಜಮಾನ್ರು ಏನಿದ್ದಾರೆ ಅದನ್ನು ನನ್ನ ತಂದೆ ತಾಯಿನೇ ಹುಡುಕಿ ನನಗೆ ಮದುವೆ ಮಾಡಿಸಿದಂಥದ್ದು. ಸೊ ಅವ್ರು ಹುಡುಕಿದಂಥ ಆಯ್ಕೆ ಕೂಡ ಹಾಗೇನೇ ಇದೆ. ಸೊ ನನ್ನ ಮನಸ್ಥಿತಿಗೆ ಹೊಂದಾಣಿಕೆ ಆಗುವಂಥ ಅಂಥವ್ರನ್ನೇ ಅವರು ಹುಡುಕಿ ಮದುವೆ ಮಾಡಿಸಿದಂಥದ್ದು. ಇನ್ನು ಏನೂ ಓದಿಲ್ಲದೆ ಇರುವಂಥ ವ್ಯಕ್ತಿ ಇಷ್ಟೆಲ್ಲ ವಿಶಾಲವಾಗಿ ಯೋಚನೆ ಮಾಡಿ ನಮ್ಮೆಲ್ಲರ ಮನದಲ್ಲಿ ಶಾಶ್ವತವಾಗಿ ಉಳ್ಕೊಳ್ಳೋ ರೀತಿ ಹೋಗಿದ್ದಾರೆ. ಆದರೆ ಒಂದು ದುಃಖವಾದ ವಿಚಾರ, ಇವತ್ತು ಅವ್ರು ನಮ್ಮ ಕಣ್ಮುಂದೆ ಇಲ್ಲ. ಆದರೆ ಅವ್ರು ಹಾಕ್ಕೊಟ್ಟಂತಹ ಕೆಲವೊಂದು ಸನ್ಮಾರ್ಗಗಳು ನಮ್ಮ ಮುಂದೆ ಸದಾ ಇರ್ತದೆ. ನಾವು ಮಾಡುವಂಥ ಪ್ರತಿ ಕೆಲಸದಲ್ಲೂ ಕೂಡ ನನ್ನ ತಂದೆನೇ ನೋಡೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗಲೂ ನನಗೆ ತಾಯಿಗಿಂತ ಹೆಚ್ಚು ನೆನಪು, ನನ್ನ ತಾಯಿ ಇದ್ದಾರೆ ಜೀವಂತ, ಆದರೆ ನನಗೆ ನಮ್ಮ ಎಲ್ಲರಿಂದ ಮರೆಯಾದಂಥ ನನ್ನ ತಂದೆನೇ ಹೆಚ್ಚು ಕಾಡುವಂಥದ್ದು. ಕಾರಣ ಇಷ್ಟೇ, ನನಗೆ ತಂದೆನೇ ಒಬ್ಬ ಒಳ್ಳೆಯ ಸ್ನೇಹಿತನೂ ಹೌದು, ಒಳ್ಳೆಯ ಅಣ್ಣನೂ ಹೌದು, ಒಳ್ಳೆಯ ಅಪ್ಪನೂ ಹೌದು. ಈ ಕಾರಣಕ್ಕೆ ಸೊ ನನ್ನ ತಂದೆಗೆ ಎಲ್ಲೇ ಇರಲಿ ಅವರ ಆತ್ಮ, ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ನಾನು ಈ ಮೂಲಕ ಆ ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ನನಗವರು ನಂದೊಂದು ಜನ್ಮ ಅಂತಿದ್ರೆ ಅವರೇ ನನ್ನ ತಂದೆಯಾಗಿ ಹುಟ್ಟು ಬರಲಿ ಅಂತೇಳಿ ನಾನು ದೇವರಲ್ಲಿ ಸದಾ ಬೇಡ್ತೀನಿ. ಸೊ ನಿಮ್ಮೆಲ್ರಿಗೂ once again wish you happy Father's Day. God bless you all of you. ದಯವಿಟ್ಟು ಜೀವಂತ ಇರುವಂಥ ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನ ಪ್ರತಿಯೊಬ್ಬರು ಕೂಡ ಒಂದಷ್ಟು ಪ್ರೀತಿ, ಕಾಳಜಿ ಮತ್ತು ವಾತ್ಸಲ್ಯದಿಂದ ಅವರಲ್ಲಿ ಮಕ್ಕಳಾಗಿ ನಿಮ್ಮ ತಂದೆ ತಾಯಿಗಳನ್ನ ನೀವೆಲ್ಲರೂ ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತಾ, ನಮಗೆ ಕೊಟ್ಟಿರುವಂಥ ಜನ್ಮಕ್ಕೆ ನಾವು ಒಂದಷ್ಟು ಋಣಮುಕ್ತ ಅಂತೂ ಆಗೋದಕ್ಕಾಗಲ್ಲ, ಒಂದಷ್ಟು ನ್ಯಾಯನ ಈ ಮೂಲಕ ಅವ್ರು ನೋಡ್ಕೊಳ್ಳೋದ್ರ ಮೂಲಕ ನಾವು ಆ ಋಣಮುಕ್ತವಾದಂಥ ಭಾರವಾದ ಋಣನ ಜಸ್ಟ್ ಒನ್ ಪಾಯಿಂಟನ್ನು ನಾವು ನೀವೆಲ್ಲರೂ ಕೂಡ ಕಡಿಮೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ. ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.